ಹಾಯ್ ಸ್ಟೂಡೆಂಟ್ಸ್, ನಮಸ್ತೆ ಎಲ್ರಿಗೂ. Welcome to our channel. ಇವತ್ತು ನೋಡ್ರಿ, ನಾವು ಒಂಬತ್ತನೇ ತರಗತಿ ಗಣಿತ ಭಾಗ ಒಂದರಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹೊಸ ಪಠ್ಯಕ್ರಮ. ಇದರಲ್ಲಿ ನೋಡ್ರಿ, ಇಂದು ಅಧ್ಯಾಯ ಆರು ರೇಖೆಗಳು ಮತ್ತು ಕೋನಗಳು. ಈ ರೇಖೆಗಳು ಮತ್ತು ಕೋನಗಳು ಅಧ್ಯಾಯದಲ್ಲಿ ಇಂದು ನಾವು ನೋಡ್ರಿ ಅಭ್ಯಾಸ ಆರು ಪಾಯಿಂಟ್ ಒಂದರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಈಗ ನೋಡ್ರಿ, ಮೊದಲಿಗೆ ಅಧ್ಯಾಯ ಆರು ರೇಖೆಗಳು ಮತ್ತು ಕೋನಗಳು. ಹಾಗಿದ್ದಾಗ ಇದರಲ್ಲಿ ಸರಳ ರೇಖೆ ಅಂದರೆ ಏನಪ್ಪ ಅಂತ ಒಂದು ಕ್ವಶನ್ನು. ಒಂದು ರೇಖೆಯನ್ನು ಎರಡು ಬದಿಯಲ್ಲಿ ಕೊನೆ ಇಲ್ಲದೆ ವೃದ್ಧಿಸಿದರೆ ಅದನ್ನು ನಾವೇನಂತ ಕರಿತೀವಿ ರೀ? ಸರಳ ರೇಖೆ ಎಂದು ಕರೆಯುತ್ತೇವೆ. ಒಂದು ರೇಖೆಯನ್ನು ಎರಡು ಬದಿಯಲ್ಲಿ ಕೊನೆ ಇಲ್ಲದೆ ವೃದ್ಧಿಸಿದರೆ ಅದನ್ನು ಸರಳ ರೇಖೆ ಎನ್ನುತ್ತೇವೆ. ನೋಡ್ರಿ, ಇಲ್ಲಿ ಎ ಮ ಬಿ ಅನ್ನೋದು ಒಂದು ಸರಳ ರೇಖೆ. ಇದನ್ನು ಎ ದಿಂದನೂ ನಾವು ವೃದ್ಧಿಸ್ಬೋದು, ಮುಂದೆ ಹೋಗ್ಬೋದು. ಬಿದಿಂದನೂ ಕೂಡ ನಾವು ವೃದ್ಧಿಸಬಹುದು. ಕೊನೆ ಇಲ್ಲದೆ ನಾವು ವೃದ್ಧಿಸಿದರೆ ಅದನ್ನು ಸರಳ ರೇಖೆ ಎಂದು ಕರೆಯುತ್ತೇವೆ. ಎ ಬಿಯು ಒಂದು ಸರಳ ರೇಖೆ ಅಂತ ನಾವು ಈ ರೀತಿಯಾಗಿ ಎ ಬಿ ಅಂತ ಬರೆದು ಮೇಲೆ ಬಾಣದ ಗುರುತಿನಿಂದ ನಾವು ಬರೆಯಬಹುದು. ನೆಕ್ಸ್ಟ್ ನೋಡ್ರಿ, ಕಿರಣ ಎಂದರೇನು? ನೆಕ್ಸ್ಟ್ ಕ್ವಶನು, ಕಿರಣ ಎಂದರೇನು? ಕಿರಣ ಅಂದರೆ ನೋಡ್ರಿ, ಇಲ್ಲಿ ಸರಳ ರೇಖೆಯ ಒಂದು ಭಾಗವಾಗಿದ್ದು ಇದು ಒಂದು ಅಂತ್ಯಬಿಂದುವನ್ನು ಹೊಂದಿರುತ್ತದೆ. ಎ ಬಿ ಕಿರಣ ಅಂದರೆ ಒಂದು ಕಡೆಯಿಂದ ಸ್ಟಾರ್ಟ್ ಆಗಿ ಇನ್ನೊಂದು ಕಡೆಗೆ ಹೋಗ್ತಾನೇ ಇರುತ್ತೆ. ಇಲ್ಲಿ ಅಂತ್ಯಬಿಂದು ಇರುತ್ತೆ, ಒಂದು ಅಂತ್ಯಬಿಂದುವನ್ನು ಹೊಂದಿರುತ್ತದೆ. ಎರಡು ಕಡೆಯಿಂದ ವೃದ್ಧಿಸೋಕ್ಕಾಗಲ್ಲ. ಓಕೆನಾ? ಎ ಬಿ ಅಂತ ಬರೆದು ಎ ಕಡೆಯಿಂದ ನಾವು ಮುಂದೆ ಹೋಗ್ಬೋದು. ಇದು ಒಂದು ಕಿರಣ. ಓಕೆನಾ? ನೆಕ್ಸ್ಟ್ ನೋಡ್ರಿ, ರೇಖಾಖಂಡ. ರೇಖಾಖಂಡ ಅಂದರೆ ಏನ್ರಿ? ನೋಡ್ರಿ, ಇಲ್ಲಿ ಸರಳ ರೇಖೆಯ ಒಂದು ಭಾಗವಾಗಿದ್ದು ಎರಡು ಅಂತ್ಯ ಬಿಂದುಗಳನ್ನು ಹೊಂದಿರುತ್ತದೆ. ರೇಖಾಖಂಡಕ್ಕೆ ನಿರ್ದಿಷ್ಟ ಅಳತೆ ಇರುತ್ತದೆ. ನೋಡ್ರಿ, ಈ ರೇಖಾಖಂಡವು ಎರಡೂ ಅಂತ್ಯಬಿಂದುಗಳನ್ನು ಹೊಂದಿರುತ್ತದೆ. ಕಿರಣದಲ್ಲಿ ಒಂದೇ ಅಂತ್ಯಬಿಂದು ಇರುತ್ತೆ, ಆದರೆ ರೇಖಾಖಂಡದಲ್ಲಿ ಎರಡು ಅಂತ್ಯಬಿಂದುಗಳನ್ನು ಹೊಂದಿರುತ್ತದೆ. ರೇಖಾಖಂಡಕ್ಕೆ ನಿರ್ದಿಷ್ಟ ಅಳತೆ ಅನ್ನೋದು ಇಲ್ಲಿ ಇರುತ್ತೆ. ಇಲ್ಲಿ ಎ ಬಿ ಅನ್ನು ಬರೆದು ಮೇಲೆ ಒಂದು ಲೈನ್ ಎಳಿಬೇಕು. ಅದರಲ್ಲಿ ಬಾಣದ ಗುರುತು ಕೊಡ್ತಿದ್ವಿ ಎರಡರಲ್ಲಿ. ಇಲ್ಲಿ ಒಂದು ಲೈನನ್ನು ಎಳಿತಾ ಇದ್ದೀವಿ. ಎ ಬಿ ಅನ್ನೋದು ಒಂದು ರೇಖಾಖಂಡ. ಓಕೆನಾ?
ಇಲ್ಲಿ ನೋಡಿರಿ, ರೇಖಾಖಂಡಕ್ಕೆ ನಿರ್ದಿಷ್ಟವಾದ ಅಳತೆ ಇರುತ್ತೆ. ಇದನ್ನು ಎ ಬಿ ಅಂತ ಬರೆದು ಮೇಲೆ ಒಂದು ಲೈನ್ ಎಳೆದು ಈ ಥರ ನಾವು ಬರೆಯಬಹುದು, ಎ ಬಿ ರೇಖಾಖಂಡ ಅಂತ. ನೆನಪಿಟ್ಕೊಳ್ರಿ, ಏನಂತ? ರೇಖಾಖಂಡ ಎ ಬಿ, ಕಿರಣ ಎ ಬಿ, ಸರಳ ರೇಖೆ ಎ ಬಿ ಮತ್ತು ಎ ಬಿಯ ಉದ್ದ ಇವುಗಳನ್ನು ಎ ಬಿ ಎಂದು ಸೂಚಿಸುತ್ತೇವೆ. ಕೆಲವೊಮ್ಮೆ ಸರಳ ರೇಖೆಗಳನ್ನು ಆಂಗ್ಲ ಭಾಷೆಯ ಚಿಕ್ಕ ಅಕ್ಷರಗಳಾದ ಎಲ್ ಎಂ ಎನ್ ಇತ್ಯಾದಿಗಳಿಂದಲೂ ನಾವು ಸೂಚಿಸಬಹುದು. ಓಕೆನಾ? ನೆಕ್ಸ್ಟ್ ನೋಡಿ, ಏಕರೇಖಾಗತ ಬಿಂದುಗಳು ಅಂದರೆ ಏನು ಅಂತ.
ಮೂರು ಅಥವಾ ಮೂರಕ್ಕಿಂತ ಹೆಚ್ಚು ಬಿಂದುಗಳು ಒಂದೇ ಸರಳ ರೇಖೆಯ ಮೇಲೆ ಇದ್ದಾಗ ಅವುಗಳನ್ನು ಏಕರೇಖಾಗತ ಬಿಂದುಗಳು ಎಂದು ನಾವು ಕರೆಯುತ್ತೇವೆ. ಓಕೆನಾ? ನೋಡ್ರಿ, ಮೂರು ಅಥವಾ ಮೂರಕ್ಕಿಂತ ಹೆಚ್ಚು ಬಿಂದುಗಳು ಒಂದೇ ಸರಳ ರೇಖೆಯ ಮೇಲೆ ಇದ್ದಾಗ ಅವುಗಳನ್ನು ಏಕರೇಖಾಗತ ಬಿಂದುಗಳು ಎಂದು ನಾವು ಕರೆಯುತ್ತೇವೆ. ಮೂರು ಬಿಂದು ಇದ್ದಾವೆ, ಇಲ್ಲಿ ಒಂದು ಸರಳ ರೇಖೆಯ ಮೇಲೆ ಎ ಬಿ ಸಿ ಇದೆ, ಅಥವಾ ಅದಕ್ಕಿಂತ ಹೆಚ್ಚು ಬಿಂದುನೂ ಇರ್ಬೋದು. ಇವುಗಳನ್ನು ಏಕರೇಖಾಗತ ಬಿಂದುಗಳು ಎಂದು ಕರೆಯುತ್ತೇವೆ. ಇಲ್ಲಿ ಎ ಬಿ ಸಿ ಬಿಂದುಗಳು ಏಕರೇಖಾಗತವಾಗಿವೆ. ಇಲ್ಲವಾದಲ್ಲಿ ಅವುಗಳನ್ನು ಏಕರೇಖಾಗತವಲ್ಲದ ಬಿಂದುಗಳು ಎಂದು ಕರೆಯುತ್ತೇವೆ. ಒಂದೇ ಸರಳ ರೇಖೆಯ ಮೇಲೆ ಅವು ಇಲ್ಲ ಅಂತಂದರೆ ಅವುಗಳನ್ನು ಏಕರೇಖಾಗತವಲ್ಲದ ಬಿಂದುಗಳು ಎಂದು ನಾವು ಕರೆಯುತ್ತೇವೆ. ನೆಕ್ಸ್ಟ್ ನೋಡ್ರಿ, ಕೋನಗಳು ಎಂದರೇನು? ಒಂದೇ ಬಿಂದುವಿನಿಂದ ಹೊರಟ ಎರಡು ಕಿರಣಗಳಿಂದ ಕೋನ ಉಂಟಾಗುವುದು. ಕೋನವನ್ನು ಉಂಟು ಮಾಡುವ ಕಿರಣಗಳನ್ನು ಕೋನದ ಬಾಹುಗಳು ಮತ್ತು ಅಂತ್ಯಬಿಂದುವನ್ನು ಕೋನದ ಶೃಂಗ ಎಂದು ನಾವು ಕರೆಯುತ್ತೇವೆ. ಹಾಗಿದ್ದಾಗ ನೋಡ್ರಿ, ಈಗ ಲಘು ಕೋನ ಎಂದರೇನು, ಲಂಬ ಕೋನ ಎಂದರೇನು ಅಂತ ಒಂದು ಕ್ವಶನ್ ಬರುತ್ತೆ. ಇಲ್ಲಿ ಝೀರೋ ಡಿಗ್ರಿಗಿಂತ ಹೆಚ್ಚಾಗಿರುವ, ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನು ನಾವು ಲಘು ಕೋನ ಎಂದು ಕರೆಯುತ್ತೇವೆ. ಝೀರೋಕ್ಕಿಂತ ಹೆಚ್ಚಿರಬೇಕು, ತೊಂಬತ್ತಕ್ಕಿಂತ ಕಡಿಮೆ ಇರಬೇಕು, ಅದನ್ನು ನಾವು ಲಘು ಕೋನ ಅಂತ ಕರಿತೀವಿ. ಹಾಗಿದ್ದರೆ ಲಂಬ ಕೋನ ಅಂದರೆ ಏನಪ್ಪ? ತೊಂಬತ್ತು ಡಿಗ್ರಿಗೆ ಸಮನಾಗಿರುವ ಕೋನವನ್ನು ನಾವು ಲಂಬ ಕೋನ ಎಂದು ಕರೆಯುತ್ತೇವೆ. ಓಕೆನಾ?
ಹಾಗಿದ್ದಾಗ ಇಲ್ಲಿ ನೋಡ್ರಿ, ಇಲ್ಲ ಅಧಿಕ ಕೋನ ಎಂದರೇನು? ಝೀರೋ ಡಿಗ್ರಿಗಿಂತ ಹೆಚ್ಚಾಗಿರುವ ನೂರ ಎಂಬತ್ತಕ್ಕಿಂತ ಕಡಿಮೆ ಇರುವ ಕೋನವನ್ನು ನಾವು ಅಧಿಕ ಕೋನ ಎಂದು ಕರೆಯುತ್ತೇವೆ. ನೆಕ್ಸ್ಟ್ ನೋಡ್ರಿ, ಸರಳಾಧಿಕ ಕೋನ ಎಂದರೇನು? ಝೀರೋ ಡಿಗ್ರಿಗಿಂತ ಹೆಚ್ಚಾಗಿರುವ ನೂರ ಎಂಬತ್ತು ಡಿಗ್ರಿಗಿಂತಲೂ ಹೆಚ್ಚಾಗಿರುವ ಮುನ್ನೂರ ಅರವತ್ತಕ್ಕಿಂತ ಕಡಿಮೆ ಇರುವ ಕೋನವನ್ನು ನಾವು ಸರಳಾಧಿಕ ಕೋನ ಎಂದು ಕರೆಯುತ್ತೇವೆ. ಇಲ್ಲಿಂದ ಇಲ್ಲಿವರೆಗೂ, ಹೌದಾ? ನೆಕ್ಸ್ಟ್ ಇದು ಇದು ಮಾಡಿದರೆ ಇದು ಅಧಿಕ ಕೋನ, ಇದು ಸರಳಾಧಿಕ ಕೋನ ಅಂತ ನಾವು ಕರಿತೀವಿ. ಹಾಗಿದ್ರೆ ನೆಕ್ಸ್ಟ್ ನೋಡ್ರಿ, ಸರಳ ಕೋನ ಎಂದರೇನು, ಪೂರ್ಣ ಕೋನ ಎಂದರೇನು ಅಂತ ಕ್ವಶನ್ನು. ಒಂದೂರ ಎಂಬತ್ತು ಡಿಗ್ರಿಗೆ ಸಮನಾಗಿರುವ ಕೋನವನ್ನು ನಾವು ಸರಳ ಕೋನ ಎಂದು ಕರೆಯುತ್ತೇವೆ. ಪೂರ್ಣ ಕೋನ ಅಂದರೆ ಏನಪ್ಪ? ಮುನ್ನೂರ ಅರವತ್ತು ಡಿಗ್ರಿಗೆ ಸಮನಾಗಿರುವ ಕೋನವನ್ನು ನಾವು ಪೂರ್ಣ ಕೋನ ಎಂದು ಕರೆಯುತ್ತೇವೆ. ಫುಲ್ಲು ಇಲ್ಲಿಂದ ಹಿಡಿದು ರೌಂಡ್ ಹೊಡೆದು ಬಂದರೆ ಮುನ್ನೂರ ಅರವತ್ತು ಡಿಗ್ರಿ, ಇದು ಪೂರ್ಣ ಪೂರ್ಣ ಕೋನ, ಇದು ಸರಳ ಕೋನ ಎಂದು ನಾವು ಕರೆಯುತ್ತೇವೆ. ನೆಕ್ಸ್ಟ್ ನೋಡ್ರಿ, ಪೂರಕ ಕೋನಗಳು. ಕೋನ ಝೀರೋ ಡಿಗ್ರಿ ಇದ್ದಾಗ ಪೂರಕ ಕೋನದ ಅಳತೆ ತೊಂಬತ್ತಿರುತ್ತೆ. ಕೋನ ಇಪ್ಪತ್ತು ಡಿಗ್ರಿ ಇದ್ದಾಗ ಪೂರಕ ಕೋನದ ಅಳತೆ ಎಪ್ಪತ್ತು, ಐವತ್ತಿದ್ದಾಗ ನಲವತ್ತು, ತೊಂಬತ್ತಿದ್ದಾಗ ಝೀರೋ ಇರುತ್ತೆ. ಎರಡು ಕೋನಗಳ ಮೊತ್ತ ತೊಂಬತ್ತು ಡಿಗ್ರಿ ಇದ್ದರೆ ಅವುಗಳನ್ನು ನಾವು ಪೂರಕ ಕೋನಗಳು ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ಪರಿಪೂರಕ ಅಂದ್ರೆ ಏನಪ್ಪ? ನೂರ ಎಂಬತ್ತು ಡಿಗ್ರಿ ಎರಡು ಕೋನಗಳ ಮೊತ್ತ ಇದ್ದಾಗ ಅವುಗಳನ್ನು ಪರಿಪೂರಕ ಕೋನಗಳು ಎಂದು ಕರೆಯುತ್ತೇವೆ. ಕೋನ ಝೀರೋ ಇದ್ದರೆ ಪರಿಪೂರಕ ಕೋನ ನೂರ ಎಂಬತ್ತಿರುತ್ತೆ. ಇಲ್ಲಿ ಇಪ್ಪತ್ತಿದ್ರೆ ಪರಿಪೂರಕ ನೂರ ಅರವತ್ತು, ಐವತ್ತಿದ್ರೆ ನೂರ ಮೂವತ್ತು, ತೊಂಬತ್ತಿದ್ರೆ ತೊಂಬತ್ತಿರುತ್ತೆ. ಈಗ ನೋಡಿರಿ, ಅಭ್ಯಾಸ ಆರು ಪಾಯಿಂಟ್ ಒಂದು. ಅದರಲ್ಲಿ ನೋಡಿದ್ವಲ್ಲ ಇಷ್ಟೊತ್ತು ನಾವು ಉದಾಹರಣೆಗಳನ್ನು. ಆ ಉದಾಹರಣೆಯ ಮೂಲಕ ನಾವೀಗ ಸಮಸ್ಯೆಗಳನ್ನು ಬಿಡಿಸೋಣ. ಚಿತ್ರ ಎ ಬಿ ಮತ್ತು ಸಿ ಡಿ ಸರಳ ರೇಖೆಗಳು ಓ ಬಿಂದುವಿನಲ್ಲಿ ಛೇದಿಸುತ್ತಿವೆ. ಕೋನ ಎ ಒ ಸಿ ಪ್ಲಸ್ ಕೋನ B O E is equal to ಎಪ್ಪತ್ತು ಡಿಗ್ರಿ ಮತ್ತು ಕೋನ B O D is equal to ನಲವತ್ತು ಡಿಗ್ರಿ ಆದರೆ ಕೋನ ಬಿ ಒ ಇ ಮತ್ತು ಸರಳಾಧಿಕ ಕೋನ ಸಿ ಒ ಇಯನ್ನು ಕಂಡುಹಿಡಿಯಿರಿ. A O C plus B O E. ನೋಡ್ರಿ ಇಲ್ಲಿ A O C A O C plus B O E A O C plus B O E ಅನ್ನೋದು ಇವೆರಡೂ ಸೇರಿದರೆ ಎಪ್ಪತ್ತು ಡಿಗ್ರಿ ಅಂತ ಕೊಟ್ಟಿದ್ದಾನೆ ಇಲ್ಲಿ. A O C plus B O E A O C plus B O E ಎಪ್ಪತ್ತು degree. B O E is equal to ಎಪ್ಪತ್ತು degree minus A O C. ಓಕೆನಾ? ಇಲ್ಲಿ A O B O E ಮತ್ತು ಸರಳಾಧಿಕ ಸಿ ಒ ಇಯನ್ನು ಕಂಡುಹಿಡಿಬೇಕಾಗಿದೆ. ಇಲ್ಲಿ ಬಿ ಒ ಇಯನ್ನು ನಾವು ಕಂಡುಹಿಡಿಬೇಕಾಗಿದೆ. ಆದ್ದರಿಂದ ಎಪ್ಪತ್ತು ಮೈನಸ್ ಎ ಒ ಸಿ ಅಂತ ನಾವು ಇಲ್ಲಿ ಹಾಕೋಣ. B O E is equal to ಎಪ್ಪತ್ತು ಮೈನಸ್ ನಲವತ್ತು. ಬಿ ಒ ಇ ಅಂದರೆ ಎಷ್ಟಾಗುತ್ತೆ ಇಲ್ಲಿ? ನಲವತ್ತಾಗುತ್ತೆ. ಇಲ್ಲಿ ನೋಡಿರಿ, B O D is equal to ನಲವತ್ತು ಡಿಗ್ರಿ ಅಂತ ಕೊಟ್ಟಿದ್ದಾನೆ ಇಲ್ಲಿ. ಇದು ನಲವತ್ತಿದ್ದಾಗ ಇದರ ಎದುರಿನ ಕೋನ ಶೃಂಗಾಭಿಮುಖ ಕೋನ, ಅದು ಕೂಡ ನಲವತ್ತೇ ಇರುತ್ತೆ. ಎ ಒ ಸಿ ಎಷ್ಟು ಇರುತ್ತೆ ಇಲ್ಲಿ? ನಲವತ್ತು ಡಿಗ್ರಿ ಅಂತ ಮಾಡೋಣ. ಆದ್ದರಿಂದ A O C is equal to ಕೋನ ಬಿ ಒ ಡಿ, ಯಾಕೆಂದರೆ ಶೃಂಗಾಭಿಮುಖ ಕೋನಗಳು. ಕೋನ E O C is equal to ನೂರ ಎಂಬತ್ತು minus A O C plus B O E. C O E is equal to ನೂರ ಎಂಬತ್ತು ಮೈನಸ್ ಎಪ್ಪತ್ತಂದಾಗ ನೂರ ಹತ್ತಾಗುತ್ತೆ. ಆದ್ದರಿಂದ ಸರಳಾಧಿಕ ಕೋನ C O E is equal to ಮುನ್ನೂರ ಅರವತ್ತರಲ್ಲಿ ನೂರ ಹತ್ತು ಹೋದರೆ ಎಷ್ಟು ಉಳಿತಾ ಇದೆ ರೀ? ಇನ್ನೂರ ಐವತ್ತು ಉಳಿತಾ ಇದೆ. ಓಕೆನಾ? ನೆಕ್ಸ್ಟ್ ನೋಡಿರಿ, ಎರಡನೇ ಸಮಸ್ಯೆಯನ್ನು ಬಿಡಿಸೋಣ ಇವಾಗ. ಚಿತ್ರದಲ್ಲಿ ಎಕ್ಸ್ ವೈ ಮತ್ತು ಎಮ್ ಎನ್ ಸರಳ ರೇಖೆಗಳು ಓ ಬಿಂದುವಿನಲ್ಲಿ ಛೇದಿಸುತ್ತಿವೆ. ಕೋನ P O Y is equal to ತೊಂಬತ್ತು ಡಿಗ್ರಿ ಮತ್ತು ಎ ಅನುಪಾತ ಬಿ is equal to ಎರಡು ಅನುಪಾತ ಮೂರು ಆದರೆ ಸಿ ಅನ್ನು ಕಂಡುಹಿಡಿಯಿರಿ. ಪರಿಹಾರ ನೋಡ್ರಿ. ಈಗ ನೋಡ್ರಿ ಪರಿಹಾರ. ಕೋನ P O X is equal to ಕೋನ X O Y minus P O Y. ಕೋನ P O X is equal to ನೂರ ಎಂಬತ್ತು ಮೈನಸ್ ತೊಂಬತ್ತು is equal to ಎಷ್ಟಾಗುತ್ತೆ ರೀ? ತೊಂಬತ್ತು ಡಿಗ್ರಿ. ಅನುಪಾತ ಬಿ is equal to ಎರಡು ಅನುಪಾತ ಮೂರು. ಆದ್ದರಿಂದ ಬಿ is equal to ಮೂರು ಬೈ ಐದು ಇಂಟು ತೊಂಬತ್ತಂದರೆ ಐದ ಒಂದಲೇ ಐದ ಹದಿನೆಂಟಲ್ಲಿ ತೊಂಬತ್ತು, ಹದಿನೆಂಟು ಮೂರಲೆ ಐವತ್ನಾಲ್ಕು ಆಯಿತು. ಕೋನ ಎಮ್ ಒ ಎನ್ ಕೋನ M O N M O N ಎಷ್ಟಾಗುತ್ತೆ ಇಲ್ಲಿ? A plus C C is equal to ನೂರ ಎಂಬತ್ತು ಮೈನಸ್ ಐವತ್ನಾಲ್ಕು ಅಂದರೆ ನೂರ ಇಪ್ಪತ್ತಾರು ಡಿಗ್ರಿ. ಯಾಕೆಂದರೆ ಎಮ್ ಒ ಎನ್ ಒಂದು ಸರಳ ರೇಖೆ ಆಗಿದೆ. ಓಕೆನಾ? ಈಗ ನೆಕ್ಸ್ಟ್ ನೋಡಿರಿ, ಮೂರನೇ ಸಮಸ್ಯೆ.
ಚಿತ್ರದಲ್ಲಿ ಕೋನ P Q R is equal to ಕೋನ ಪಿ ಆರ್ ಕ್ಯೂ ಆದರೆ ಕೋನ P Q S is equal to ಕೋನ ಪಿ ಆರ್ ಟಿ ಎಂದು ಸಾಧಿಸಿ. ಪರಿಹಾರ ನೋಡ್ರಿ. ಕೋನ P O P Q S P Q R ನೂರ ಎಂಬತ್ತು, ಪಿ ಕ್ಯೂ ಎಸ್ ಮತ್ತು ಪಿ ಕ್ಯೂ ಆರ್ ಇವೆರಡೂ ಸೇರಿದರೆ ನೂರ ಎಂಬತ್ತಾಗುತ್ತೆ, ಯಾಕೆಂದರೆ ಸರಳ ಯುಗ್ಮ ರೇಖಾ ಯುಗ್ಮಗಳು. ಕೋನ ಪಿ ಆರ್ ಟಿ ಪ್ಲಸ್ ಕೋನ ಪಿ ಆರ್ ಕ್ಯೂ, ಕೋನ ಪಿ ಆರ್ ಟಿ ಮತ್ತು ಪಿ ಆರ್ ಕ್ಯೂ ಇವೆರಡೂ ಸೇರಿದರೆ ನೂರ ಎಂಬತ್ತಾಗುತ್ತೆ, ಯಾಕೆಂದರೆ ಸರಳ ರೇಖಾ ಯುಗ್ಮಗಳು. ಇಕ್ವೇಷನ್ ನಂಬರ್ ಟೂ ಅಂತ ಒಂದು ಮತ್ತು ಎರಡರಿಂದ. ಇಲ್ಲಿ ನೋಡ್ರಿ, ಒಂದು ಮತ್ತು ಎರಡರಿಂದ P Q S plus P Q R is equal to P R T plus P R Q ಆದರೆ P Q R is equal to P R Q, P Q R is equal to P R Q ಆಗುತ್ತೆ. ಆದ್ದರಿಂದ P Q S is equal to ಕೋನ P Q S is equal to P Q S is equal to ಕೋನ ಪಿ ಆರ್ ಟಿ ಅಂತ ನಾವು ಹೇಳ್ಬೋದು. ಓಕೆನಾ? ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ನೋಡ್ರಿ. ಚಿತ್ರದಲ್ಲಿ X plus Y is equal to W plus Z ಆದರೆ ಎ ಒ ಬಿ ಒಂದು ಸರಳ ರೇಖೆ ಎಂದು ಸಾಧಿಸಿ. ಓಕೆನಾ? ನೋಡ್ರಿ ಇಲ್ಲಿ X plus Y is equal to W plus Z. X plus Y ಇಲ್ಲಿ ಎಲ್ಲಿದೆ ನೋಡ್ರಿ, ಎಕ್ಸ್ ಪ್ಲಸ್ ವೈ ಇದು ಇದು ಸೇರಿದರೆ ಡಬ್ಲ್ಯೂ ಪ್ಲಸ್ ಝೆಡ್ ಇವೆಲ್ಲ ಸೇರಿದರೆ ಮುನ್ನೂರ ಅರವತ್ತು ಡಿಗ್ರಿ. ಯಾಕೆಂದರೆ ಆದ್ದರಿಂದ ಪೂರ್ಣ ಸಂಖ್ಯೆಗಳು ಇದೆಲ್ಲ ಸೇರಿದರೆ ಎಷ್ಟಾಯ್ತು ರೀ? ಪೂರ್ಣ ಸಂಖ್ಯೆ. ಓಕೆನಾ? X plus Y is equal to W plus Z is equal to ಮುನ್ನೂರ ಅರವತ್ತು ಬೈ ಎರಡು ಅಂದರೆ ಎಷ್ಟಾಯ್ತು ರೀ ಇಲ್ಲಿ? ನೂರ ಎಂಬತ್ತು ಡಿಗ್ರಿ. ಆದ್ದರಿಂದ A O B is equal to A O B is equal to ನೂರ ಎಂಬತ್ತು. ಆದ್ದರಿಂದ A O B is equal to ನೂರ ಎಂಬತ್ತು ಡಿಗ್ರಿ ಒಂದು ಸರಳ ರೇಖೆ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ಐದನೇ ಪ್ರಶ್ನೆ ನೋಡ್ರಿ. ಚಿತ್ರದಲ್ಲಿ ಪಿ ಒ ಕ್ಯೂ ಒಂದು ಸರಳ ರೇಖೆ, ಒ ಆರ್ ಕಿರಣವು ಪಿ ಕ್ಯೂ ಸರಳ ರೇಖೆಗೆ ಲಂಬವಾಗಿದೆ. ಒ ಪಿ ಮತ್ತು ಒ ಆರ್ ಕಿರಣಗಳ ನಡುವೆ ಒ ಎಸ್ ಕಿರಣ ಇದೆ. ಕೋನ R O S is equal to one by two into bracket ಕೋನ ಕ್ಯೂ ಒ ಎಸ್ ಮೈನಸ್ ಕೋನ ಪಿ ಒ ಎಸ್ ಎಂದು ಸಾಧಿಸಿ. ಪರಿಹಾರ ನೋಡ್ರಿ. ಒ ಆರ್ ಲಂಬ ಪಿ ಕ್ಯೂ, ಯಾಕೆ ಆದ್ದರಿಂದ ಕೋನ R O P is equal to ಕೋನ R O Q is equal to ತೊಂಬತ್ತು ಡಿಗ್ರಿ. ನೋಡ್ರಿ, ಈ ಥರ ನಾವು ಚಿತ್ರವನ್ನು ಹಾಕಿ ನಾವೇನು ಮಾಡೋಣ, ಕ್ಯೂ ಒ ಆರ್ ಲಂಬ ಪಿ ಕ್ಯೂ, ಒ ಆರ್ ಲಂಬ ಪಿ ಕ್ಯೂ, ಪಿ ಕ್ಯೂಗೆ ಒ ಆರು ಲಂಬವಾಗಿದೆ. ಓಕೆನಾ? ಕೋನ R O P is equal to R O Q, ಕೋನ R O P is equal to R O Q is equal to ತೊಂಬತ್ತು degree. R O S is equal to ತೊಂಬತ್ತು ಮೈನಸ್ ಪಿ ಒ ಎಸ್, ಕೋನ R O S is equal to ಬ್ರ್ಯಾಕೆಟ್ ಆಫ್ ಕೋನ Q O S minus R O S minus ಕೋನ ಪಿ ಒ ಎಸ್. ಯಾಕೆಂದರೆ Q O R is equal to ತೊಂಬತ್ತು ಇಂಪ್ಲಾಯ್ಸ್ ತೊಂಬತ್ತು degree is equal to Q O S ಕೋನ ಮೈನಸ್ ಕೋನ ಆರ್ ಒ ಎಸ್. ಕೋನ ಆರ್ ಒ ಎಸ್ ಪ್ಲಸ್ ಕೋನ R O S is equal to ಕೋನ Q O S minus P O S. ಎರಡು ಇಂಟು ಆರ್ ಒ ಎಸ್ ಇವೆರಡನ್ನು ಸೇರಿಸಿದರೆ ಎರಡು ಆರ್ ಒ ಎಸ್ ಆಗುತ್ತೆ, Q O S minus P O S. ಒಂದು ಆರ್ ಒ ಎಸ್ಸನ್ನೆಲ್ಲ ಬಿಟ್ಟು ಈ ಎರಡನ್ನು ಕೆಳಗಡೆ ತಂದಾಗ one by two into bracket Q O S minus ಕೋನ ಪಿ ಒ ಎಸ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಸಮಸ್ಯೆ ನೋಡ್ರಿ. ಕೋನ X Y Z is equal to ಅರವತ್ತ್ನಾಲ್ಕು ಡಿಗ್ರಿ ಮತ್ತು ಎಕ್ಸ್ ವೈಯನ್ನು ಪಿ ವರೆಗೆ ವೃದ್ಧಿಸಿದೆ. ಈ ವೃತ್ತವನ್ನು ಉಪಯೋಗಿಸಿ, ಈ ದತ್ತವನ್ನು ಉಪಯೋಗಿಸಿ ಒಂದು ಚಿತ್ರ ರಚನೆಯನ್ನು ಮಾಡಿ ಕೋನ ಝಡ್ ವೈ ಪಿಯನ್ನು ಕಿರಣ ವೈ ಕ್ಯೂ ದ್ವಿಭಾಗಿಸಿದರೆ ಕೋನ ಎಕ್ಸ್ ವೈ ಕ್ಯೂ ಮತ್ತು ಸರಳಾಧಿಕ ಕೋನ ಎಕ್ಸ್ ವೈ ಕ್ಯೂ ವೈ ಪಿಯನ್ನು ಕಂಡುಹಿಡಿಯಿರಿ. ನೋಡಿರಿ, ಇದ್ರ ಪರಿಹಾರ. ಕೋನ X Y Z is equal to ಅರವತ್ತ್ನಾಲ್ಕು ಡಿಗ್ರಿ. ಎಕ್ಸ್ ವೈ ಝಡ್ ಅಂದರೆ ಎಷ್ಟು? ಅರವತ್ತ್ನಾಲ್ಕು ಡಿಗ್ರಿ. ಆದ್ದರಿಂದ ಝಡ್ ವೈ ಪಿಯನ್ನು ವೈ ಕ್ಯೂ ದ್ವಿಭಾಗಿಸುತ್ತದೆ. ಝಡ್ ವೈ ಪಿ ನೋಡ್ರಿ ಇಲ್ಲಿ, ಝಡ್ ವೈ ಪಿಯನ್ನು ವೈ ಕ್ಯೂ ದ್ವಿಭಾಗಿಸುತ್ತದೆ. ಇಲ್ಲೊಂದು ಲೈನ್ ಎಳೆದಾಗ ಇದು ಅರ್ಧ ಆಗುತ್ತೆ, ಇದು ಅರ್ಧ ಆಗುತ್ತೆ. ಆದ್ದರಿಂದ ಕೋನ X Y Z is equal to ನೂರ ಎಂಬತ್ತು degree. X Y Z is equal to ಕೋನ ಎಕ್ಸ್ ವೈ ಝಡ್ ನೂರ ಎಂಬತ್ತು ಡಿಗ್ರಿ ಇಂಪ್ಲೈಸ್ ಕೋನ Z Y Q is equal to P Y Q. ಕೋನ Z Y Q is equal to ಕೋನ P Y Q, P Y Q ಇದು ನೆಕ್ಸ್ಟು ಇದು is equal to ಆಗುತ್ತೆ. ನೂರ ಎಂಬತ್ತು ಮೈನಸ್ ಅರವತ್ತ್ನಾಲ್ಕು ಬೈ ಎರಡು ಅಂದಾಗ ಎಷ್ಟು ಬರ್ತಾ ಇದೆ? ಐವತ್ತೆಂಟು ಡಿಗ್ರಿ ಬರ್ತಾ ಇದೆ. ಆದ್ದರಿಂದ ಕೋನ X Y Q is equal to ಅರವತ್ತ್ನಾಲ್ಕು ಡಿಗ್ರಿ ಪ್ಲಸ್ ಐವತ್ತೆಂಟು ಡಿಗ್ರಿ is equal to ನೂರ ಇಪ್ಪತ್ತೆರಡು ಡಿಗ್ರಿ. ಆದ್ದರಿಂದ ಸರಳಾಧಿಕ ಕೋನ Q Y P is equal to ಮುನ್ನೂರ ಅರವತ್ತು ಡಿಗ್ರಿ ಮೈನಸ್ ಐವತ್ತೆಂಟು ಡಿಗ್ರಿ. ಓಕೆನಾ? ಇಲ್ಲಿ ನೋಡಿರಿ, ಕೋನ ಎಕ್ಸ್ ವೈಗೆ ಎಷ್ಟು ಬರ್ತಾ ಇದೆ? ನೂರ ಇಪ್ಪತ್ತೆರಡು ಡಿಗ್ರಿ. ಕೋನ Q Y P is equal to ಮುನ್ನೂರ ಅರವತ್ತ ಅರವತ್ತರಲ್ಲಿ ಐವತ್ತೆಂಟು ಹೋದಾಗ ಎಷ್ಟು ಉಳಿತಾ ಇದೆ ರೀ? ಮುನ್ನೂರ ಎರಡು ಡಿಗ್ರಿ ಉಳಿತಾ ಇದೆ. ಓಕೆನಾ? ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.